ಪ್ರತಿ ವರ್ಷ ರಮಾಬಾಯಿ ಅಂಬೇಡ್ಕರ್ ಅವರ ಜನ್ಮದಿನವನ್ನು ಭಾಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತೀವಿ. ಕಾರಣ, ಬಾಬಾ ಸಾಹೇಬ್ರನ್ನ ನೆಂದ್ರೆ ಅಷ್ಟೇ ಸಾಲದು, ಬಾಬಾ ಸಾಹೇಬ್ರ ಜೊತೆ ಜೊತೆಯಾಗಿ ಭಾಳ ಸಂಗಾತಿಯಾಗಿ ಬಾಬಾ ಸಾಹೇಬ್ರ ಯಶಸ್ವಿನ ಶಕ್ತಿಯಾದಂತಹ ರಮಾಬಾಯಿ ಅಂಬೇಡ್ಕರ್ ಅವರನ್ನು ಕೂಡ ನಾವು ಸ್ಮರಿಸಬೇಕು. ಜ್ಯೋತಿಬಾ ಮತ್ತು ಸಾವಿತ್ರಿಬಾಯಿ ಫುಲೆ ಹೇಗೆ ಜೊತೆ ಜೊತೆಯಾಗಿ ಈ ಸಮಾಜಕ್ಕೆ ಕೊಡುಗೆಯನ್ನು ಕೊಟ್ಟರು, ಅದೇ ರೀತಿಯಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ರಮಾತಾಯಿಯವರ ಕೊಡುಗೆ ಕೂಡ ಅಪಾರ ಇದೆ. ಮನೆಯಲ್ಲೇ ತಮ್ಮ ಪತ್ನಿಗೆ ಶಿಕ್ಷಣ ಕೊಟ್ಟಂಥ ಜ್ಯೋತಿಬಾ ಫುಲೆ ಅವರು ಮತ್ತು ಮನೆಯಲ್ಲೇ ಶಿಕ್ಷಣ ಕೊಟ್ಟಂತಹ ಬಾಬಾ ಸಾಹೇಬ್ರ ಶಿಕ್ಷಣ ಪ್ರೇಮವನ್ನು ನಾವು ಪ್ರಸಾರ ಮಾಡಲಿಕ್ಕೆ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಮುಖ್ಯ ಉದ್ದೇಶ, ಈ ಸಲ ನಾವು ಒಂದು ಎರಡು ಮೂರು ಬೇಡಿಕೆಗಳನ್ನು ಸರ್ಕಾರಕ್ಕೆ ನಾವು ಆಗ್ರಹ ಮಾಡಕತ್ತೀವಿ. ಏನು ಅಂತಂದರೆ, ರಮಾಬಾಯಿ ಅಂಬೇಡ್ಕರ್ ಅವರು ತಮ್ಮ ಅನಾರೋಗ್ಯ ನಿಮಿತ್ತ ಧಾರವಾಡಕ್ಕೆ ಬಂದು ಇಲ್ಲಿ ಉಳ್ಕೊಂಡಿದ್ರು ಹಾಸ್ಟೆಲ್ನಲ್ಲಿ. ಹಾಗಾಗಿ ಧಾರವಾಡಕ್ಕೂ ರಮಾತಾಯಿಯವ್ರಿಗೂ ಬಾಬಾ ಸಾಹೇಬ್ರಿಗೂ ನಂಟಿರೋದ್ರಿಂದ ಅವರು ಕರ್ನಾಟಕಕ್ಕೆ ಬಂದು ನೆಲೆಸಿರ್ತಕ್ಕಂಥ ಒಂದು ನೆನಪಿಗಾಗಿ, ಇನ್ನೊಂದು ವಿಶೇಷ ಏನಂತಂದರೆ, ಹಾಸ್ಟೆಲ್ನಲ್ಲಿ ಯಾವುದೇ ದಿನಸಿ ಇರಲಾರ್ದಂಥ ಸಂದರ್ಭದಲ್ಲಿ, ಮಕ್ಕಳು ಉಪವಾಸ ಇರ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಭೇದ ಭಾವ ಮಾಡಲಾರ್ದೆ ಆ ತಾಯಿ ತಕ್ಷಣವೇ ತಮ್ಮ ಬಂಗಾರದ ಬಳೆಗಳನ್ನು ಮಾರಿ ಆ ಮಕ್ಕಳಿಗೆ ಅನ್ನ ಹಾಕಿರ್ತಕ್ಕಂಥ ಒಂದು ಸನ್ನಿವೇಶ ನಮಗೆ ನೆನಪಾಗ್ತದೆ. ಹಾಗಾಗಿ ಈ ಭಾರತದ ಮಹಾದಾಸೋಹಿ ರಮಾಬಾಯಿ ಅಂಬೇಡ್ಕರ್ ಅವರಂತಂದರೆ ತಪ್ಪಾಗಲಾರ್ದು. ಅಂತಹ ಅನ್ನದಾಸೋಹ ಮತ್ತು ಅಕ್ಷರ ದಾಸೋಹವನ್ನು ನೀಡಿದಂತಹ ರಮಾಬಾಯಿ ಅಂಬೇಡ್ಕರ್ ಅವರ ಹೆಸರನ್ನು ಕರ್ನಾಟಕದಲ್ಲಿರ್ತಕ್ಕಂಥ ಮಹಿಳಾ ಹಾಸ್ಟೆಲ್ಗಳಿಗೆ ಇಡಬೇಕು ಅಂತಕ್ಕಂಥ ಬೇಡಿಕೆಯನ್ನು ನಾವು ಮಾನ್ಯ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾದಂಥ ಎಚ್ ಸಿ ಮಹದೇವಪ್ಪ ಸರ್ ಅವರಿಗೆ ಮನವಿ ಮಾಡ್ಕೊಂಡಿದ್ದೀವಿ. ಅವರು ಕೂಡ ಇಡ್ತೀನಿ ಅಂತಕ್ಕಂಥ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಇನ್ನೊಂದು ಬೇಡಿಕೆ ಏನಂತಂದರೆ, ನಮ್ಮ ಪರಂಪರೆಯನ್ನು ಉಳಿಸಿದಂಥ, ಬೆಳೆಸಿದಂತಹ, ನಮ್ಮ ಐತಿಹಾಸಿಕ ಕೊಡುಗೆಯನ್ನು ನೀಡಿದಂತಹ ಮಹಿಳಾ ಚಳವಳಿಗಾರರ, ಮಹಿಳಾ ಹೋರಾಟಗಾರ್ತಿಯರ ಹೆಸರು ಇತಿಹಾಸದ ಪಠ್ಯದಲ್ಲಿ ಸೇರಬೇಕು. ಸಾವಿತ್ರಿಬಾಯಿ ಫುಲೆ ಅವರು ಪಠ್ಯದಲ್ಲಿ.